ಮೈತ್ರಿ ಅಭ್ಯರ್ಥಿ ವೈಎಎನ್ ಗೆಲುವು ನಿಶ್ಚಿತ, ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರೇಗೌಡ ವಿಶ್ವಾಸ. ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ಗೆ ನಾಲ್ಕನೇ ಬಾರಿ ಪ್ರವೇಶ ಬಯಸಿರುವ ಬಿಜೆಪಿ ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿ ವೈಎ ನಾರಾಯಣಸ್ವಾಮಿ ಗೆಲುವು ಖಚಿತ ಅಂತ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರೇಗೌಡ ವಿಶ್ವಾಸ ವ್ಯಕ್ತಪಡಿಸಿದರು. ನಗರದ ಬಿಜೆಪಿಯ ಸೇವಾಸೌಧ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಎಲ್ಸಿ ವೈಎ ನಾರಾಯಣಸ್ವಾಮಿ ಅವರು ತಮ್ಮ ಅನುದಾನದ ಒಂದು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಾಲೆಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕಗಳು, ಶಾಲಾ ಕೊಠಡಿಗಳನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಜೊತೆಗೆ ಸದಾ ಶಿಕ್ಷಕರೊಂದಿಗೆ ಒಡನಾಟವಿಟ್ಟುಕೊಂಡು ಅವರ ಸಮಸ್ಯೆಗಳಿಗೆ ಸ್ಪಂದಿಸಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿನ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ಧ್ವನಿ ಎತ್ತಿದ್ದಾರೆ. ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಪರಿಹರಿಸುವಲ್ಲಿ ಅವರು ಸದಾ ಮುಂದು. ಹಾಗಾಗಿ ಅವರನ್ನ ಪಕ್ಷಾತೀತವಾಗಿ ಬಹುತೇಕ ಶಿಕ್ಷಕರು ಬೆಂಬಲಿಸುವ ವಿಶ್ವಾಸವಿದ್ದು ಹೆಚ್ಚಿನ ಬಹುಮತದಿಂದ ವಿಧಾನ ಪರಿಷತ್ ಪ್ರವೇಶಿಸುತ್ತಾರೆ ಎಂದರು. ಶಿಡ್ಲಘಟ್ಟದಲ್ಲಿನ ಎಲ್ಲ ಶಿಕ್ಷಕರನ್ನ ಭೇಟಿ ಮಾಡಿ ವೈಎಎನ್ ಅವರ ಸಾಧನೆಗಳನ್ನ ಮನವರಿಕೆ ಮಾಡಿಕೊಟ್ಟಿದ್ದೇವೆ, ಬಹುತೇಕ ಶಿಕ್ಷಕರು ಬೆಂಬಲಿಸೋದಾಗಿ ಹೇಳಿದ್ದಾರೆ ಅಂತ ತಿಳಿಸಿದರು. ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಹಗರಣದ ಕುರಿತು ಪ್ರತಿಕ್ರಿಯಿಸಿದ ಅವರು, ಅದು ಅವರ ವೈಯಕ್ತಿಕ ವಿಷಯ, ತಪ್ಪಾಗಿದ್ರೆ ಅದಕ್ಕೆ ಕಾನೂನು ಇದೆ, ಆ ವಿಷಯ ಈ ಚುನಾವಣೆಯ ಫಲಿತಾಂಶದ ಮೇಲೆ ಪರಿಣಾಮ ಬೀರೋದಿಲ್ಲ ಅಂದರು. ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ಮಾಜಿ ಅಧ್ಯಕ್ಷ ಕಂಬದಹಳ್ಳಿ ಸುರೇಂದ್ರಗೌಡ, ತಾಲೂಕು ಮಹಿಳಾ ಗ್ರಾಮಾಂತರ ಅಧ್ಯಕ್ಷರಾದ ಚಾತುರ್ಯ, ನಗರ ಘಟಕದ ಅಧ್ಯಕ್ಷರಾದ ನರೇಶ್, ನಗರ ಘಟಕದ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಮಂಜುಳಾ ಆಂಜನೇಯ ರೆಡ್ಡಿ, ಹರಿಕೆರೆ ಮುನಿರಾಜು, ಸುರೇಶ್, ಭರತ್ ಇನ್ನಿತರರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಎಂಟು ವರ್ಷಗಳಿಂದ ಸತತವಾಗಿ ಈ ಶಿಕ್ಷಕರ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮೂರು ಬಾರಿ ಜಯಗಳಿಸಿ ಶಿಕ್ಷಕರ ಸಮಸ್ಯೆಗಳಿಗೆ, ಖಾಸಗಿ ಶಾಲೆಗಳ ಸಮಸ್ಯೆಗೆ ಅವರೆಲ್ಲ ರೀತಿಯಲ್ಲೂ ಅವರು ಸ್ಪಂದಿಸಿ ಅವರ ಕಾರ್ಯವನ್ನು ನಿರ್ವಹಿಸ್ತಾರೆ. ವಿಧಾನ ಪರಿಷತ್ತಲ್ಲಿ ಇವರ ಪರವಾಗಿ ಅತ್ಯಂತ ಗಟ್ಟಿ ಧ್ವನಿಯಾಗಿ ಅವರು ಕೆಲಸ ಮಾಡಿದ್ದಾರೆ. ಅವರು ಕೇವಲ ಚುನಾವಣೆ ಸಂದರ್ಭದಲ್ಲ, ಅವರ ಪ್ರತಿ ಮುನ್ನೂರ ಅರವತ್ತು ದಿನ ಕೂಡ ಅವರು ಶಿಕ್ಷಕರ ಬಗ್ಗೆ, ಖಾಸಗಿ ಶಾಲೆಗಳ ಬಗ್ಗೆ, ಆ ಶಾಲೆಯ ಏನು ಮಾಲೀಕರ ಬಗ್ಗೆ ಯಾವುದೇ ರೀತಿಯ ಸಮಸ್ಯೆಗಳು ಬಂದು ಸರ್ಕಾರದಲ್ಲಿ ಹೋರಾಟ ಮಾಡಿ ಅದಕ್ಕೆ ಒಂದು ಫಲಿತಾಂಶವನ್ನು ಕೊಡುವಂಥ, ಉತ್ತಮವಾದ ಫಲಿತಾಂಶ ಕೊಡುವಂಥ ವ್ಯಕ್ತಿ. ಇವೆಲ್ಲವನ್ನು ಕೂಡ ನಾವು ಮತದಾರರ ಗಮನಕ್ಕೆ ತಂದು ಅವರ ಮನೋ ಪರಿವರ್ತನೆ ಮಾಡಿ ಖಂಡಿತ ಅಂಥ ಒಬ್ಬ ಜನಪ್ರತಿನಿಧಿಯನ್ನು ಕೈ ಕಳಿಸ್ಕೊಟ್ರೆ ನಿಮ್ಮ ಧ್ವನಿಯಾಗಿ ವಿಧಾನ ಪರಿಷತ್ತಿನಲ್ಲಿ ಅವರ ಧ್ವನಿಯಾಗಿ ಮಾತಾಡಿ ನಿಮ್ಮೆಲ್ಲ ಕಷ್ಟಗಳಿಗೆ, ನಿಮ್ಮೆಲ್ಲ ಸಮಸ್ಯೆಗೆ ಸ್ಪಂದಿಸ್ತಾರೆ ಅಂತೇಳಿ ಅವರ ಮನವೊಲಿಸಿದ್ವಿ. ಖಂಡಿತ ಬಹುತೇಕ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರು ಕೂಡ ಅವರಿಗೆ ಅಚ್ಚುಮೆಚ್ಚರಾಗಿದ್ದಾರೆ. ಅವರು ಸತತವಾಗಿ ಅವರು ಸಂಪರ್ಕದಲ್ಲಿದ್ದಾರೆ. ಎಲ್ಲರೂ ಕೂಡ ಒಂದು ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಹೆಚ್ಚಿನ ಬಹುಮತ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆದಂಥ ವೈ ಎನ್ ನಾರಾಯಣಸ್ವಾಮಿ ಕೊಡುವ ಒಂದು ವಿ- ಎಲ್ಲ ಸೂಚನೆ ಕೂಡ ನಮಗೆ ಕಂಡುಬಂದಿದೆ. ಅದ್ರ ಜೊತೆಗೆ ವಿಶೇಷವಾಗಿ ಅವರದೇ ಆದ ಒಂದು ತಂಡದಲ್ಲಿ ಪ್ರತಿಯೊಬ್ಬ ಮತದಾರರು ಕೂಡ ಭೇಟಿ ಮಾಡಿದ್ದಾರೆ. ಇವೆಲ್ಲವೂ ಕೂಡ ನಮಗೆ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ಪಕ್ಷದ ಒಗ್ಗಟ್ಟಾಗಿ ಕೆಲಸ ಮಾಡೋದ್ರಿಂದ ನಮ್ಮ ಮತದಾರರು ಕೂಡ ಎಲ್ಲೋ ಒಂಥರ ಶಕ್ತಿ ಹುಮ್ಮಸ್ಸು ಬಂದಿದೆ. ಈ ನಿಟ್ಟಿನಲ್ಲಿ ಈ ನಾಳೆ ಮೂರನೇ ತಾರೀಕು ನಡೆಯುವಂಥ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆದಂಥ ವೈ ಎನ್ ನಾರಾಯಣಸ್ವಾಮಿಗೆ ಅತ್ಯಂತ ಹೆಚ್ಚಿನ ಬಹುಮತ ಬರ್ತಂತ ಈ ಸಂದರ್ಭ ಕೇಳಕ್ಕೆ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಪಾರ್ಲಿಮೆಂಟ್ ಎಲೆಕ್ಷನ್ ಆಗಿ ಒಂದು ತಿಂಗಳಾಗ್ತಾ ಇದೆ ಹೆಚ್ಚು ಕಡಿಮೆ. ಇದರ ನಡುವೆ ಈಗ ನಮಗೆ ವಿಧಾನ ಪರಿಷತ್ ಚುನಾವಣೆ ಒಂದು ಘೋಷಣೆ ಆಗಿ ಇದೇ ಮೂರನೇ ತಾರೀಕು, ಬರುವ ತಿಂಗಳು ಮೂರನೇ ತಾರೀಕು ಮತದಾನ ಏನು ನಿಗದಿಯಾಗಿದೆ. ಅದರ ಅಂಗವಾಗಿ ನಾವು ಇವತ್ತು ನಮ್ಮ ಎನ್ ಡಿ ಎ ಅಭ್ಯರ್ಥಿ ವೈ ಎನ್ ನಾರಾಯಣಸ್ವಾಮಿಯವರು ಏನು ಕ್ಯಾಂಡಿಡೇಟ್ ಆಗಿದ್ದಾರೆ. ಸುಮಾರು ಅವರು ಹದಿನೆಂಟು ಇಪ್ಪತ್ತು ವರ್ಷ ಶಿಕ್ಷಕರ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿಕೊಂಡು ಸಾಕಷ್ಟು ಇರ್ತಕ್ಕಂಥ ಏಳು ಬೀಳುಗಳನ್ನು ನೋಡಿರ್ತಕ್ಕಂಥ ವ್ಯಕ್ತಿ, ಒಬ್ಬ ವಿದ್ಯಾವಂತರಾಗಿ ಅದೇ ಶಿಕ್ ಕ್ಷೇತ್ರದಲ್ಲಿ ಸಾಕಷ್ಟು ಸರ್ಕಾರಗಳಲ್ಲಿ ಕೆಲಸ ಮಾಡಿ ಅವರು ಇದೇ ನಮ್ಮ ಜಿಲ್ಲೆಯವರಾಗಿದ್ದು, ಈ ಕ್ಷೇತ್ರ ಬಂದು ಐದು ಜಿಲ್ಲೆಗಳ ಕ್ಷೇತ್ರ ಆಗಿರ್ತದೆ. ಸಾಕಷ್ಟು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮತ ಶಿಕ್ಷಕರು ಮತ ಮಾಡ್ತಕ್ಕಂಥ ಚುನಾವಣೆ ಇದು. ಬುದ್ಧಿಶಾಲಿಗಳ ಮತದಾನ ಮಾಡ್ತಕ್ಕಂಥ ಚುನಾವಣೆ. ನಾರಾಯಣ ಸ್ವಾಮಿ ಅವರು ಈಗಾಗಲೇ ಅವರು ಎರಡು ಮೂರು ಬಾರಿ ಎಲ್ಲ ಕ್ಯಾಂಪೇನ್ ಮುಗಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ B J P J D S ಮೈತ್ರಿ ಅಭ್ಯರ್ಥಿ ಆಗಿರೋದ್ರಿಂದ ನಮ್ಮ ಪಕ್ಷದಿಂದ ಕೂಡ ಇವತ್ತು ನಮ್ಮೆಲ್ಲ ಮುಖಂಡರು ಈ ಶಿಡ್ಲಘಟ್ಟ ಟೌನಲ್ಲಿ ಇರ್ತಕ್ಕಂಥ ಸುಮಾರು ಹತ್ತು ಹನ್ನೊಂದು ಹನ್ನೊಂದು ಶಾಲೆಗಳಿಗೆ ಕಾಲೇಜುಗಳಿಗೆ ಇವತ್ತು ನಾವು ಭೇಟಿ ಮಾಡಿ ಎಲ್ಲ ಒಂದು ಶಿಕ್ಷಕರನ್ನು ಭೇಟಿ ಮಾಡಿ ಅವರಿಗೆ ನಮ್ಮ ಪಕ್ಷದ ಅಭ್ಯರ್ಥಿ ಪರ ಇವತ್ತು ನಾವೆಲ್ಲ ಮತ ಕೇಳಿದ್ದೀವಿ. ಎಲ್ಲರೂ ನಮ್ಗೆ ಇವತ್ತು ನೋಡಿದ ವಾತಾವರಣ ಅವರಿಗೆ ಗೆಲ್ಲುವ ಮುನ್ಸೂಚನೆ ಇರೋದ್ರಿಂದ ಎಲ್ಲ ಕೂಡ ಅವರಿಗೆ ಮತ ಮಾಡ್ತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ಒಂದು ಪಿಕ್ಚರನ್ನು ನೋಡಿ ಮಾತಾಡಿ ಬಂದಾದಮೇಲೆ ನಾಳೆ ಒಂದು ದಿವಸ ನಾವು ರೂರಲಲ್ಲಿರ್ತಕ್ಕಂಥ ಎಲ್ಲ ಸ್ಕೂಲು ಕಾಲೇಜುಗಳನ್ನು ಕೂಡ ನಾಳೆ ಭೇಟಿ ಮಾಡ್ತಾ ಇದ್ದೀವಿ, ಮತಯಾಚನೆ ಮಾಡ್ತಾ ಇದ್ದೀವಿ.
ಆಡಿಸ್ ನೋಡಿ ಏನು ಅಲ್ಲಿ ಆಡಿಸ್ತಾವೆ
ಆ ಅಂಗವಾಗಿ ತಮ್ಮನ್ನೆಲ್ಲ ಕರೆದು ಇವತ್ತು ತಮ್ಮ ಮುಖಾಂತರ ಎಲ್ಲ ನಮ್ಮ ಮತ ಬಾಂಧವರಿಗೆಲ್ಲ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಕೈ ನೋಡು
ಪ್ರಜ್ಞಾವಂತ ಕ್ಷೇತ್ರ, ಒಂದು ಮತದಾನ ಮಾಡ್ತಕ್ಕಂಥ ಎಲ್ಲ ಒಂದು ಶಿಕ್ಷಕರು ಮಾಡ್ತಕ್ಕಂಥ ಕ್ಷೇತ್ರದಲ್ಲಿ ಯಾರು ಯಾರಿಗೆ ಒಂದು ಅರಿವಿದೆ, ಯಾರಿಗೊಂದು ಆಸಕ್ತಿ ಇದೆ, ಯಾರು ದುಡಿತಾರೆ, ಯಾರು ಒಂದು ಕೆಲಸ ಮಾಡ್ತಾರೆ ಅಂತವ್ರನ್ನ ಅವ್ರನ್ನೆಲ್ಲ ಯೋಚನೆ ಮಾಡಿ ಮತ ಮಾಡಬೇಕಂತ ತಮ್ಮೆಲ್ಲ ನಮ್ಮೆಲ್ಲ ಒಂದು ಮತದಾರರಿಗೆ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತೀನಿ.
ಅಲ್ಲಾಡಿಸ್ತಾವೆ.
ಇದು ಯಾವುದೇ ಕಾರಣಕ್ಕೆ ದೇವೇಗೌಡರೇ ಹೇಳ್ತಾ ಇದ್ದಾರೆ, ಫಸ್ಟು ಬಂದು ನೀನು ತಪ್ಪು ಮಾಡಿದ್ರೆ ಬಂದು ಬಂದು ಶರಣಾಗಬೇಕು, ಏನಿದೆ ನೀನು ಅದನ್ನು ಎದುರಿಸಬೇಕು, ಅದಕ್ಕೆ ಯಾವುದೇ ಕಾರಣಕ್ಕೆ ನಮ್ಮ ಒಮ್ಮತ ಇಲ್ಲ ಅಂತ ಹೇಳಿದ್ದಾರೆ. ಮೊಮ್ಮಗ ಆದ್ರೂ ಅವರೇ ಹೇಳಿದ್ದಾರೆ. ಹಂಗಾಗಿ ಇದ್ಯಾವುದು ನಮಗೆ ಪರಿಣಾಮ ಬೀರೋದಿಲ್ಲ.
ನಮ್ಮ ತಾಲೂಕಲ್ಲಿ
ಈಗ ಇವತ್ತು ನಾವು ತುರ್ತಾಗಿ ಸಮಯ ಕಡಿಮೆ ಇರೋದ್ರಿಂದ ಅವರ ಒಂದು ಈಗ ಆಲ್ರೆಡಿ ಅವರಿಗೆ ಒಂದು ಬಾರಿ ಎಲ್ಲ ಪೂರ್ತಿ ಎಲ್ಲ ಎಲ್ಲರನ್ನೂ ಸಂಪರ್ಕ ಮಾಡಿ ಒಂದು ಪ್ರಚಾರ ಮಾಡಿದ್ದಾರೆ. ಡೋರ್ ಟು ಡೋರ್ ಮಾಡಿಲ್ಲ ಅಂದ್ರೂ ಅವ್ರ ಸಂಪರ್ಕದಲ್ಲಿ ಆಲ್ರೆಡಿ ಅವರು ಪ್ರಚಾರ ಮಾಡಿದ್ದಾರೆ. ಮತ್ತು ನಾಳೆ ನಾಳಿದ್ದು ಕೂಡ ಟೈಮ್ ಇರೋದ್ರಿಂದ ಅವರು ಶಾಸಕರು ಕೂಡ ಎಲ್ಲರನ್ನೂ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಇವತ್ತು ನಾವು ನಾವು ಊರಲ್ಲಿ ಇರಲಿಲ್ಲ. ನಾವು ಇವತ್ತೊಂದು ನಮ್ಮದೊಂದು ಒಂದು ಈ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿ ಬಿ ಜೆ ಪಿ ಅಭ್ಯರ್ಥಿ ಇರೋದ್ರಿಂದ ಅವರಿಗೆ ನಾವು ಇವತ್ತು ಅವರು ಅಭ್ಯರ್ಥಿನ ಕರೆದಿದ್ವಿ, ಮುನ್ಷಾಮಣ್ಣವರು ಬರ್ತೀವಿ ಅಂತ ಹೇಳಿದ್ರು. ಅವರು ಬೇರೆ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದ್ದಾರೆ. ಹಂಗಾಗಿ ಇವತ್ತು ನಾವು ಡೋರ್ ಟು ಡೋರ್ ನಾವು ಮಾಡಬೇಕಂತ ನಾವು ತೀರ್ಮಾನ ಮಾಡಿ ಇವತ್ತು ನಾವು ಡೋರ್ ಟು ಡೋರ್ ಹೋಗಿದ್ದೀವಿ. ಇವತ್ತು ಶಾಸಕರು ಎಲ್ಲ ಇವತ್ತು ಎಲ್ಲರನ್ನೂ ಮಾತಾಡಿ ಕೂಡ ಇವತ್ತು ನಾವು ಮಾತಾಡ್ತೀವಿ ಅಂತ ಇವತ್ತು ಸಾಯಂಕಾಲ ಕೂಡ ಹೇಳಿದ್ದಾರೆ. ಅವರು ನಾವು ಅವರು ನಾವು ಸೇರಿ ಪ್ರಚಾರ ಮಾಡ್ತಕ್ಕಂಥ ಕೆಲಸನೂ ಇದೆ. ಒಂದು ಕಾರಣದಲ್ಲಿ ನಾಳೆ ಬೆಳಿಗ್ಗೆ ನಮ್ಗೆ ಶಕ್ತಿ ಇರುತ್ತೆ, ನಾವು ಕೂತು ಅದರ ಬಗ್ಗೆ ನಾವು ಮಾಡಲೇಬೇಕು ಅಂತ ಒಂದು ನಾವು ಷರತ್ತು ಕೂಡ ಹಾಕ್ಬೇಕು ಅಂತ ನಮ್ಮ ಶಕ್ತಿ ಬರುತ್ತೆ. ಹಂಗಾಗಿ ಮತ ಹಾಕೊಂಡು ನಾವು ಕೇಳಿದ್ದೀವಿ. ಈ ಬಾರಿ ಅವರಿಗೆ ಗೆದ್ದಾದ್ಮೇಲೆ ನಾವು ಜೊತೆಲ್ಲ ಕೂತು ಏ ಕುಂದುಕೊರತೆಗಳು ಕೂಡ ನಾವು ಭಾಗಿಯಾಗಿ ಎಲ್ಲ ಈ ಒಂದು ಕುಂದುಕೊರತೆಗಳಲ್ಲಿ ನಾವು ಭಾಗಿಯಾಗಿ ಅವ್ರ ಜೊತೆ ಹೋರಾಟ ಮಾಡ್ತೀವಿ. ಅವರು ಈ ಕ್ಷೇತ್ರದಲ್ಲಿ ಶಿಕ್ಷಕರ ಕ್ಷೇತ್ರದಲ್ಲಿ ಸಾಕಷ್ಟು ಅವರಿಗೆ ಒಂದು ಅವರಿಗೊಂದು ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಈಗ ಮುಂಬರುವ ದಿನಗಳಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಕೈಗೂಡಿಸ್ಬೇಕು ಮಾಡ್ತಕ್ಕಂಥದ್ದು ನಾವು ನಿನ್ನೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ಈಗ ಈಗಾಗಲೇ ಅವ್ರು ನೀವು ಕೇಳ್ತಾ ಇರ್ತಕ್ಕಂಥದ್ದು ಏನು ಅಭಿವೃದ್ಧಿ ಮಾಡಿದ್ರು ಅಂತ ಕೇಳ್ತಾ ಇರ್ತಕ್ಕಂಥ ಒಂದು ವಿಷಯ ನೋಡಿದ್ರೆ ಕಂಪೇರ್ ಮಾಡಿ ಬೇರೆ ಜಿಲ್ಲೆ ಕಂಪೇರ್ ಮಾಡೋಕ್ಕೆ ಹೋದರೆ ನಮ್ಮ ಜಿಲ್ಲೆಯಲ್ಲಿ ವೈ ಎನ್ ನಾರಾಯಣಸ್ವಾಮಿ ಸಾಕಷ್ಟು ಕೆಲಸಗಳ ಅಭಿವೃದ್ಧಿಗಳಲ್ಲಿ ಅವರು ಕೈ ಜೋಡಿಸಿ ಕೆಲಸ ಮಾಡಿದ್ದಾರೆ.
ಯಾವ ಕೆಲಸ ಅಂತೇಳಿ.
ಅದೇ ಕಾಮಗಾರಿ ವೆಚ್ಚಗಳಲ್ಲಿ ಕೂಡ ಅವರು ಸುಮಾರು ಹದಿನಾರು ಪಾಯಿಂಟ್ ಎರಡು ಐದು ಲಕ್ಷಗಳನ್ನು ದುಡ್ಡು ಕೊಟ್ಟಿರ್ತಾರೆ. ಅವರ ಒಂದು ಬಂದಿರತಕ್ಕಂಥ ಅವರ ಅವರ ಅವಧಿಯಲ್ಲಿ ಬಂದಿರತಕ್ಕಂಥ ದುಡ್ಡಲ್ಲಿ ಕೊಟ್ಟಿರ್ತಾರೆ.